ಎಸ್ ಸ್ನೇಹಿತರೆ ನಮಸ್ಕಾರ. ತಾವೇ ನೋಡ್ತಾ ಇದ್ದೀರಾ ನಮ್ಮ ಡಾಕ್ಟರ್ ವಿಷ್ಣು ಸರ ವಿಶೇಷವಾದಂತಹ ಕಾರ್ಯಕ್ರಮ ನಿನ್ನೆ ಕೂಡ ಆಗಿದೆ. ತಾವೇ ನೋಡ್ತಾ ಇದ್ದೀರಾ ಒಂದು ವಿಶೇಷವಾದಂಥ ಒಂದು ಬೈಕ್ ರ್ಯಾಲಿ ಇದು. ಬೈಕ್ ಅಭಿಯಾನ ಅಂತಲೇ ಹೇಳ್ಬೋದು ವಿಷ್ಣು ಸರ್ ಬಗ್ಗೆ, ಕನ್ನಡ ಕನ್ನಡ ಮಾತೆ ಬಗ್ಗೆ. ತಾವೇ ನೋಡ್ತಾ ಇದ್ದೀರಾ ಕನ್ನಡಾಂಬ ಬಗ್ಗೆ ಒಬ್ಬರು ಕ್ರೇಜಿ ಮ್ಯಾನು ಇಷ್ಟು ಬಾವುಟಗಳನ್ನ ಕಟ್ಕೊಂಡು ವಿಷ್ಣು ಸರ್ದ ಬಾವುಟ ಕೂಡ ಇದೆ. ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಿಮ್ಗೆ ಒಂದು ವಿಷಯ ಹೇಳ್ಬೇಕು. ಇವತ್ತು ವಿಷ್ಣು ಸರ್ ಅಭಿಮಾನಿಗಳು ಯಾವ ಥರ ಎಲ್ಲ ಅವರ ಒಂದು ಅಭಿಮಾನಿಗಳು ಇರ್ತಾರೆ ಅನ್ನೋಕ್ಕೆ ಒಂದು ನೇರ ಉದಾಹರಣೆ. ಇದೇನು ನೋಡ್ತಾ ಇದ್ದೀರಾ, ಈ ಬೈಕ್ ಬಂದು ಒಬ್ಬ ವ್ಯಕ್ತಿದು. ಆ ವ್ಯಕ್ತಿ ನಿನ್ನೆ ಕೂಡ ವಿಷ್ಣು ಸರ್ ಮೈಸೂರಿನಲ್ಲಿ ಆ ಹುಟ್ಟುಹಬ್ಬ ಆಚರಣೆ ಮಾಡಿದಾಗ ಭಾರತಿ ಅಮ್ಮವ್ರ ಜೊತೆ ಕೂಡ ಮಾತಾಡಿದ್ದು. ಹಾಗೇನೆ ಅವ್ರನ್ನ ವಿಷ್ಣು ಸರ್ ಆರಾಧಕರವರು. ತಾವೇನು ನೋಡ್ತಾ, ಇವರು ಬೆಂಗಳೂರಿಂದ ಬಂದಿದ್ದಾರೆ. ತಾವು ನೋಡ್ತಾ ಇದ್ದೀರಾ, ಇದು ಬೆಂಗಳೂರು ರಿಜಿಸ್ಟ್ರೇಷನ್ ತಾವು ನೋಡ್ತಾ ಇದ್ದೀರಾ. ಈ ಬೆಂಗಳೂರಿಂದ ಬೈಕ್ ಪ್ರವಾಸ ಬಂದಿರುವಂಥದ್ದು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರು ಒಂದು ವಿಶೇಷವಾದಂಥ ಒಂದು ಕನ್ನಡಾಂಬೆಯ ಪ್ರಚಾರಕ್ಕೆ ಜೊತೆಗೆ ತಾವೇನು ನೋಡ್ತೀರಾ ವಿಷ್ಣುವರ್ಧನ್ ಸರ್ನ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಕೂಡ ಬಂದಿರುವಂಥದ್ದು. ಸುಮಾರು ಒಂದು ವಾರದಿಂದ ಕೂಡ ಅವ್ರು ಇಲ್ಲೇ ಇದ್ದಾರೆ. ಒಂದು ವಾರದಿಂದ ಇಡೀ ಮೈಸೂರು ನಗರ ಎಲ್ಲ ಸುತ್ತಕೊಂಡು ಒಂದಷ್ಟು ಕನ್ನಡಾಂಬೆಯ ವಿಚಾರವಾಗಿ ಒಂದು ವಿಶೇಷವಾದಂಥ ಕಾಳಜಿ ಇಟ್ಕೊಂಡಿರುವಂಥವ್ರು. ಇಲ್ಲಿ ಬಂದಿರುವಂಥದ್ದು ತಾವು ನೋಡ್ತಾ ಇದು ದುರ್ಗಾಂಬ ಮೆಸ್ಸು. ಇಲ್ಲಿ ನನಗೆ ಪರಿಚಯ ಆಗ್ತಾರೆ ಅವರು. ಒಂದು ಕಡೆ ಮೈಸೂರಿನಲ್ಲಿ ಜಲದರ್ಶಿನಿ ಇದ್ರೆ ಪರಿಚಯ ಆಗ್ತಾರೆ, ಆನ್ the way ರೋಡಲ್ಲಿ ಹೋಗ್ಬೇಕಾದ್ರೆ ಪರಿಚಯ ಆಗ್ತಾರೆ. ನಾನು ನಿಲ್ಲಿಸ್ಬಿಟ್ಟು ಮಾತಾಡ್ತೀನಿ, ಎಲ್ಲಿಂದ ಬಂದ್ರಿ, ಏನು ಎತ್ತ ಅಂತ. ಅವ್ರು ಹೇಳ್ತಾರೆ, ನಾನು ಈ ಥರ ಒಂದು ಕನ್ನಡಾಂಬೆ ಅಭಿಯಾನ ಮಾಡಕ್ಕೆ ಬಂದಿದ್ದೀನಿ, ಹಾಗಾಗಿ ಇನ್ನೂ ಒಂದು ವಾರ ಕೂಡ ಇರ್ತೀನಿ ನಾನು ಮೈಸೂರಿನಲ್ಲಿ ಅಂತ. ಬೆಂಗಳೂರು ಒಬ್ಬ ನಮ್ಮ ಮೈಸೂರು ಪ್ರವಾಸಿ ಅಂತಲೇ ಹೇಳ್ಬೋದು. ಏನು ನಮ್ಮ ಸಾಂಸ್ಕೃತಿಕ ನಗರಿ ಏನಿದೆ, ಆ ಸಾಂಸ್ಕೃತಿಕ ನಗರಿನಲ್ಲಿ ನಿನ್ನೆ ವಿಷ್ಣುವರ್ಧನ್ ಸರ್ ಹುಟ್ಟುಹಬ್ಬ ಪ್ರಯುಕ್ತ ಅವ್ರಿಗೂ ಅಲ್ಲಿ ಬಂದು ಫ್ರೀಯಾಗಿ ಎಲ್ಲರಿಗೂ ಕೂಡ ಕನ್ನಡಾಂಬೆ ಟ್ಯಾಟುಗಳು ಹಾಕಿದ್ದಾರೆ. ಹಾಕ್ತಾಯಿದ್ರು ಕೂಡ ಅಲ್ಲಿ ನಿನ್ನೆ. ಮತ್ತು ಭಾರತೀಯ ಅಮ್ಮವ್ರನ್ನೂ ಕೂಡ ಮಾತಾಡಿಸ್ತಾರೆ, ಅವ್ರು ಬಂದು ಅವ್ರು ಪರಿಚಯ ಮಾಡ್ಕೋತಾರೆ. ನಿನ್ನೆ ಫುಲ್ ಡೇ ಅಲ್ಲಿರ್ತಾರೆ. ಹಾಗೆ ಅವ್ರು ಹಿಂಗೆ ಬರಬೇಕಾದ್ರೆ ಜಲದರ್ಶಿ ಜಲದರ್ಶಿ ಜಲದರ್ಶಿನಿ ಅಂತ ಪರಿಚಯ ಆಗ್ತಾರೆ. ಅವ್ರೊಂದು ಮಾತು ಕೇಳ್ತಾರೆ, ಸರ್ ಇಲ್ಲೆಲ್ಲಿ ಊಟ ಚೆನ್ನಾಗಿರುತ್ತೆ ಅಂತ. ಅವಾಗ ನಾನು ಹೇಳ್ತೀನಿ, ಬನ್ನಿ ದುರ್ಗಾಂಬ ಮೆಸ್ ಕರ್ಕೊಂಬರ್ತೀನಿ ಅಂತ. Best of the best Durgamba mess, unlimited food, ಹಾಗೇನೆ ಮನೆ ಊಟ. ಹಾಗಾಗಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಊಟ ಮಾಡ್ತಾಯಿದ್ದಾರೆ ಒಳಗಡೆ. ಸರ್ ಅವ್ರ ಹೆಸರು ಬಂದು ವಿನಯ್ ಅಂತ. ಏನು ವಿಶೇಷ ನೋಡಿ ಏನಂದರೆ, ನೋಡಿ ಯಾವ ಥರ ನಮ್ಮ ಕನ್ನಡಾಂಬೆ ಬಗ್ಗೆ ಕರ್ನಾಟಕದಲ್ಲಿ ಯಾವ ಥರ ಕ್ರೇಜಿ ಮ್ಯಾನ್ ಇರ್ತಾರೆ ಅನ್ನೋದು ಇದು ವಿಶೇಷವಾಗಿ ನಾವು ನೋಡ್ಬೋದು. ಯಾಕೆಂದರೆ ಎಷ್ಟೋ ಜನ ಸೆಲ್ಫಿ ತೊಗೊಂಡ್ರು, ಅವ್ರನ್ನ ಮಾತಾಡ್ಸಿದ್ರು, ಅವ್ರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಒಂದು ಮಾಡಬೇಕು. ಹಾಗಾಗಿ ನಾನು ಒಂದು ಸಣ್ಣ ಅಳಿಲು ಸೇವೆ ಏನು ಮಾಡೋದು ಅಂದರೆ, ಅವ್ರನ್ನ ಉಳ್ಕೊಳ್ಳೋಕೆ ವ್ಯವಸ್ಥೆಗೆ ನನಗೆ ಗೊತ್ತಿರೋಂಥ ಕಾಂಟ್ಯಾಕ್ಟ್ ಮೂಲಕ ಅವ್ರನ್ನ ಉಳ್ಕೊಳ್ಳೋ ವ್ಯವಸ್ಥೆ, ಇನ್ನೂ ಒಂದು ವಾರ ಉಳ್ಕೊಳ್ಳೋಂಥ ವ್ಯವಸ್ಥೆಗೆ ನಾನು ಒಂದು ಅಳಿಲು ಸೇವೆ ಮಾಡಬೇಕು ಅಂತ ಇದ್ದೀನಿ. ಅವ್ರ ಹೆಸರು ಬಂದು ವಿನಯ್ ಅಂತ. ಒಳಗಡೆ ಊಟ ಮಾಡ್ತಿದ್ದಾರೆ ದುರ್ಗಾಂಬ ಮೆಸ್ನಲ್ಲಿ.
ನೋಡಿ, ಅವ್ರಿಗೆ ಮೈಸೂರು ಊಟ ಅಂತಂದ್ರೆ ಎಷ್ಟು ಖುಷಿ ಅಂದರೆ ಬೆಂಗಳೂರು ಬೆಂಗಳೂರು ಏನು ತಾವೇ ನೋಡ್ತಾ ಇದ್ದೀರಾ, ದುರ್ಗಾಂಬ ಮೆಸ್ ಇದೆ ಅಲ್ಲ, ಈ ದುರ್ಗಾಂಬ ಮೆಸ್ ಒಳಗಡೆ ಅವ್ರು ಊಟ ಮಾಡ್ತಾರೆ. ಅವ್ರನ್ನೂ ಕೂಡ ನಿಮ್ಗೆ ತೋರಿಸ್ತೀನಿ. ದುರ್ಗಾಂಬ ಮೆಸ್ ಬಗ್ಗೆ ಆಮೇಲೆ ಹೇಳ್ತಾ ಹೋಗ್ತೀನಿ. ಬಟ್ ಕನ್ನಡಾಂಬೆನ ತೇರ್ನ ಇಡೀ ಮೈಸೂರು ಡಿಸ್ಟಿಕಲ್ಲಿ ಓಡಾಡ್ತಾ ಇದಾರಲ್ಲ, ಇದೊಂದು ಖುಷಿಯಾದಂಥ ವಿಚಾರ. ವಿಷ್ಣು ಸರ ಬಾ ಭಾವಚಿತ್ರ ಕೂಡ ಇದೆ. ಇವರೊಂದು ಒಳ್ಳೆ ಕನ್ನಡಾಂಬೆ ಅವೇರ್ನೆಸ್ ತಾವೇ ನೋಡ್ತಾ ಇದ್ದೀರಾ. ಇಲ್ಲಿ ದುರ್ಗಾಂಬೆ ಮೆಸ್ಸು ನಿಜಲೂ ಭಾಳ ವಿಶೇಷವಾದಂಥ ಮೆಸ್ಸು, ಅನ್ಲಿಮಿಟೆಡ್ ಫುಡ್ಡು, ಅತಿ ಹೆಚ್ಚು ಜನಸಂದಣಿ ಅಂತ ಇದೊಂದು ದುರ್ಗಾಂಬ ಮೆಸ್ಸು ತಾವು ನೋಡ್ತಾ ಇದ್ದೀರಾ. ಇಲ್ಲಿಗೆ ಅವರು ವಿನಯ್ ಸರ್ ಊಟಕ್ಕೆ ನಾನು ಬನ್ನಿ ಸರ್ ಅಂತ ಕರ್ಕೊಂಬರ್ತೀನಿ. ತಾವೇ ನೋಡ್ತಿದ್ದೀರಾ, ಇದು ದುರ್ಗಾಂಬೆ ಮೆಸ್ಸು. ವಿನಯ್ ಸರ್ ನಮಸ್ಕಾರ. ವಿನಯ್ ಸರ್ ನಮಸ್ಕಾರ. ವಿನಯ್ ಸರ್ ನಮಸ್ಕಾರ. ಎಸ್, ಹಾಗಾಗಿ ವಿನಯ್ ಸರ್ ಬಂದು ಅಪ್ಪಟ ವಿಷ್ಣು ಸರ್ ಅಭಿಮಾನಿ, ಕನ್ನಡ ಅಭಿಮಾನಿ ಜೊತೆಗೆ ವಿಷ್ಣು ಸರ್ ಜೊತೆಗೆ ಒಂದು ಕನ್ನಡ ಅಭಿಮಾನಿತ್ವ ಹೊಂದಿರುವಂಥದ್ದು. ಬೆಂಗಳೂರಿನವರು ಏನು ನಮ್ಮ ಸಿಲಿಕಾನ್ ಸಿಟಿನಲ್ಲಿ ಏನಿದೆ ಆ ಸಿಲಿಕಾನ್ ಸಿಟಿ ಬೆಂಗಳೂರಿನವರು ನಮ್ಮ ವಿನಯ್ ಸರು. ಇವತ್ತು ಸುಮಾರು ಒಂದು ವಾರಗಳ ಕಾಲ ಅವರು ಈಗ ವಿಸಿಟಿಗೆ ಬಂದಿದ್ದಾರೆ. ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಒಂದು ಕನ್ನಡಾಂಬೆಯ ರಥದ ಜೊತೆಗೆ ಟೂ ವೀಲರ್ ರಥ ಅಂತಲೇ ಹೇಳ್ಬೋದು. ಆ ರಥ ಇಟ್ಕೊಂಡು ಎಲ್ಲ ಕಡೆ ಪ್ರದರ್ಶನ ಆಗ್ತಿದ್ದಾರೆ. ಕನ್ನಡಾಂಬೆನ ವಿಶೇಷವಾಗಿ ಇಡೀ ರಾಜ್ಯಕ್ಕೆ ತೋರಿಸುವಂಥದ್ದು ಅದು ಮೈಸೂರು ಸಾಂಸ್ಕೃತಿಕ ನಗರಿಯಲ್ಲಿ ಇವತ್ತು ನಮ್ಮ ದುರ್ಗಾಂಬ ಮೆಸ್ ಅಂತಂದ್ರೆ ಬಹಳ ನೋಡಿ, ದುರ್ಗಾಂಬ ಮೆಸ್ ಅನ್ನದಾತರು ಇವರು, ಇವರೇನೆ ಅನ್ನದಾತರು. ಆ ಎಲ್ಲ ಹೆಣ್ಮಕ್ಳು ಬಹಳ ರುಚಿ ಶುಚಿ ಆ ಪ್ರತಿಯೊಂದು ಕೂಡ ಅದ್ದೂರಿ. ಸರ್ ನಮಸ್ಕಾರ ಸರ್, ದಿನ ಊಟಕ್ಕೆ ಬರ್ತೀರಾ?
ನಾವು ದಿನ ಬರ್ತೀವಿ, ಅಪರೂಪಕ್ಕೆ ಬಂದ್ರು ಒಂದು ಐದು ಹತ್ತು ವರ್ಷದಿಂದ ಊಟ ಮಾಡ್ತಾ ಇದ್ದೀವಿ.
ದಿನ ಬರ್ತೀರಾ? ಓಕೆ ಓಕೆ ಸರ್,
ಅದ್ರ ಬಗ್ಗೆ ಏನಿಲ್ಲ, ಏನು ವಿಷಯ ಹೇಳಿ?
ಏನಿಲ್ಲ, ಅದೇ ನಾನೊಂದು ಇಲ್ಲಿ ವಿನಯ್ ಸರ್ ಅಂತ ಬೆಂಗಳೂರಿಂದ ಬಂದಿದ್ರು, ಅಪ್ಪಟ ಕನ್ನಡ ಅಭಿಮಾನಿಯವರು.
ಹೌದಾ? ಹಾಂ,
ಒಂದು ವಾರಗಳ ಕಾಲ ಆಲ್ರೆಡಿ ಮೈಸೂರಿನಲ್ಲಿ ಅಲ್ಲಲ್ಲ ಇಲ್ಲಿ ಊಟಕ್ಕೆ ಕರ್ಕೊಂಬಂದೆ.
ಇಲ್ಲೇ ಊಟ ಮಾಡ್ತಾ ಇದ್ದಾರೆ.
ಅವ್ರು ಎಲ್ಲಿ ಚೆನ್ನಾಗಿದೆ ಅಂತಂದ್ರು, ಬನ್ನಿ ದುರ್ಗಾಂಬ ಮೆಸ್ಗೆ ಅಂತ ಕರ್ಕೊಂಬಂದೆ.
ಹಾಂ ಹಾಂ,
ಅವ್ರಿಗೆ ಉಳ್ಕೊಳಕ್ ವ್ಯವಸ್ಥೆ ಬೇಕು, ಹಾಗಾಗಿ ಅದಕ್ಕೂ ಕೂಡ ನಾವು ಮಾಡ್ತಾ ಇದೀವಿ. ಜೊತೆಗೇನು ಅಂತಂದ್ರೆ ದುರ್ಗಾಂಬ ಮೆಸ್ ಬಗ್ಗೆ ನಾನು ಕೇಳ್ತಾ ಇದ್ದೀನಿ ನಿಮ್ನ ಅಷ್ಟೇ.
ದುರ್ಗಮ್ಮ ಬೆಸ್ಟ್, ಭಾಳ ಸೂಪರ್.
ಹೌದು,
ಕಡಿಮೆ ದುಡ್ಡು, ಒಳ್ಳೆ ರುಚಿ, ಒಳ್ಳೆ ಶುಚಿ, ಮನೆನೇ ರುಚಿ ಶುಚಿ ಎಲ್ಲ ಮನೆ, ಒಳ್ಳೆ ಊಟ.
ಹೌದು, ಮನೆ ರುಚಿ. ಹೌದು, ಓಕೆ
ನಿಮ್ಗೆ ಕೇಳ್ತಾರೆ ರೈಸ್ ಎಷ್ಟು ಸರಿ ಬೇಕು, ಬೇರೆ ಕಡೆ ಇಲ್ಲ, ಒಂದು ಕಪ್ ಇಟ್ಬಿಟ್ಟು ಮನೆಗೆ ಹೊರಟೋಗ್ತಾರೆ, ಆ ಥರ ಇದೆ
ಓಕೆ, ಹೌದು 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 ಹೌದು, ಪಕ್ಕಾ ಪುಳ್ಚರ್ ಊಟ.
ಪಕ್ಕ.
ಓಕೆ, ಹಾಂ, ಸಸ್ಯಾಹಾರಿ ಊಟ. ಹಾಗಾಗಿ ಯಾಕೆಂದ್ರೆ ನೋಡಿ, ಒಂದು ಒಳ್ಳೇದನ್ನ ನಾವು ಯಾವತ್ತೂ ಅದನ್ನ ಎತ್ತಿ ತೋರಿಸ್ಬೇಕು ಅನ್ನೋದು ಕೂಡ ವಿಶೇಷ. ಆ ವಿನಯ್ ಸರ್ ಬಹಳ ಖುಷಿ ಆಗ್ತಾರೆ. ಯಾಕೆಂದ್ರೆ ತಾವೇನು ನೋಡ್ತಾ ಇದ್ದೀರಾ,
ಊಟ ರುಚಿಗಿಂತ ಮನುಷ್ಯ ಹೇಳಪ್ಪ ನನ್ನ ಮೊಬೈಲ್ ಅಣ್ಣ.
ಆ ತಾವೇನು ನೋಡ್ತಾ ಇದ್ದೀರಾ,
ಇದ್ಯಾರು ಹುಡುಕ್ತಾ ಇದ್ದಾರೆ? ಇಲ್ಲ ಗುರು, ಒಳಗಡೆ ಐತೆ ಬಾಲಿ.
ಆ ದುರ್ಗಾಂಬ ಮೆಸ್ಸು ಇದೇ ಕಮ್ಮಿ ಜನ ಇರುವಂಥದ್ದು.
ಇಲ್ಲ, ನಾನೇ ನೋಡಿಲ್ಲ, ಈ ಸಾಹೇಬ್ರ ನನಗೀಗ ನೋಡಿದ್ರು.
ಎಷ್ಟು ಕಿಕ್ಕಿರಿದಿರ್ತಾರೆ ಜನ.
ಓನರ್ ಇವ್ರೇನೆ.
ಜನ ಗೊತ್ತು ಗೊತ್ತು ನನಗೆ. ಜನ ಎಷ್ಟು ಕಿಕ್ಕಿರಿತಾರೆ ಅಂತಂದ್ರೆ, ಈ ಟೈಮ್ ನೋಡಿ ಈಗ ಆ ಇಷ್ಟು ಟೈಮ್ ಆದ್ರೆ ಎರಡೂವರೆ ಮೂರು ಗಂಟೆ ಆದ್ರೂ ಜನ ಇನ್ನೂ ಇರ್ತಾರೆ, ನಾಲ್ಕು ಗಂಟೆ ಆದ್ರೂ ಇರ್ತಾರೆ. ಆ, ಒಂದು ಚೂರು ಊಟ ಇದ್ರು ಬನ್ನಿ ಊಟ ಮಾಡಿ ಅಂತಾರೆ. ಆ ಥರ ಒಂದು ಮನೋಭಾವನೆ ಇರುವಂಥದ್ದು ದುರ್ಗಾಂಬ ಮೆಸ್ಗೆ. ಆ, ಇಲ್ಲಿಗೆ ಊಟಕ್ಕೆ ಬಂದಿರುವಂಥದ್ದು ನಮ್ಮ ಹೆಮ್ಮೆಯ ಕನ್ನಡಿಗ ಆ, ವಿನಯ್ ಸರ್ ಅಂತ. ಆ, ಹಾಗಾಗಿ best of the best Durgamba mess. ಇದು ಎಲ್ಲಿ ಬರುತ್ತೆ ಅಂತಂದ್ರೆ ನಿಮಗೆ ನಿಮಗೆ ಸಾರ್ವಜನಿಕವಾಗಿ ಈಸಿಯಾಗಿ ಹೇಳ್ಬೇಕು ಅಂದ್ರೆ ಜಗಮೋಹನ ಪ್ಯಾಲೇಸ್ ಬರುತ್ತೆ. ಆ ಜಗಮೋಹನ ಪ್ಯಾಲೇಸ್ ಪಕ್ಕದ ರೋಡ್. ಬೇಗ ಹೇಳ್ಬೇಕು ಅಂದ್ರೆ ನಿಮ್ಗೆ ಅರ್ಥ ಆಗೋ ಥರ ಹೇಳ್ಬೇಕು ಅಂದ್ರೆ ಬೇರೆ ಥರ ಅಡ್ರೆಸ್ ಹೇಳಿದ್ರೆ ಗೊತ್ತಾಗಲ್ಲ ನಿಮಗೆ. ಕೆ ಆರ್ ಮಾಲ ಬರುತ್ತೆ, ಅದನ್ನೇ ಕೆ ಆರ್ ಮಾಲ ಅಂತಂದ್ರೆ ಆ, ರಾಮವಿಲಾಸ್ ರೋಡ್. ತಾವೇ ನೋಡ್ತಾ ಇದ್ದೀರಾ, ಇದು ರಾಮವಿಲಾಸ್ ರೋಡು. ಇಲ್ಲಿ ಹಿಂದ್ಗಡೆ ಜಗನ್ಮೋಹನ ಪ್ಯಾಲೇಸು, ಇದೆಲ್ಲ ಫುಲ್ ರಾಮವಿಲಾಸ್ ರೋಡು. ಈ ಪಕ್ಕದಲ್ಲಿರುವಂಥದ್ದು ಆ, ಮಂಡಿ. ಹಾಗಾಗಿ ಇಲ್ಲಿಗೆ ನಮ್ಮ ಹೆಮ್ಮೆಯ ಕನ್ನಡಿಗ ವಿನಯ್ ಸರ್ ಬೆಂಗಳೂರಿಂದ ಬಂದಿರೋದು. ಅಚಾನಕ್ಕಾಗಿ ಪರಿಚಯ ಆಗ್ತಾರೆ. ಆ, ಮ- ಹಾಗೇನೆ ವೆಹಿಕಲ್ ಬ ಬರಬೇಕಾದ್ರೆ ಮಾತಾಡ್ತೀನಿ ಅವ್ರನ್ನ. ಅವ್ರಿಗೆ ಒಂದು ಉಳ್ಕೊಳ್ಳೋ ವ್ಯವಸ್ಥೆ ನಾನು ಆದಷ್ಟು ನನ್ನ ಕಾಂಟ್ಯಾಕ್ಟ್ಗಳಿರುವಂಥದ್ದು ವ್ಯವಸ್ಥೆ ನಾನು ಮಾಡೋಣ. ಈಗ ಆಲ್ರೆಡಿ ಅವರು ಒಂದು ವಾರಗಳ ಕಾಲ ಕೆ ಎಸ್ ಯುಲಿ ಇದ್ರಂತೆ, ಆ, ಕರ್ನಾಟಕ ವಿಶ್ವ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಏನೋ ಇದ್ರಂತೆ. ಹಾಗಾಗಿ ಮುಂದೆ ಅವ್ರಿಗೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡೋಣ. ಆ, ಯಾಕೆ ನಾವು ಮೈಸೂರಿಗರಾಗಿ ನಾವು ಅದನ್ನು ಮಾಡಲಿಲ್ಲ ಅಂದರೆ ಅದು ನಮ್ಮ ಹೆಮ್ಮೆಯ ಕನ್ನಡಾಂಬೆ ಬಗ್ಗೆ ಆ, ಸುಮಾರು ಒಂದು ಹತ್ತು ಹದಿನೈದು ದಿನ ಪ್ರಚಾರ ಮತ್ತು ಜೊತೆಗೆ ಆ ಕನ್ನಡಾಂಬೆಯ ಅಭಿಮಾನ ತೋರಿಸ್ತಾ ಇರೋದನ್ನು ನೋಡ್ತಾ ಇದ್ರೆ, ನಾನು ಕೂಡ ಒಂದು ಸಂಘಟನೆ ಮೈಸೂರು ಆ, ಕನ್ನಡಾಂಬೆ ಮಹಾಸೇನೆ ಏನಿದೆ, ಆ ಮ- ಮೈಸೂರು ಕನ್ನಡಾಂಬೆ ಮಹಾಸೇನೆಯ ಅಧ್ಯಕ್ಷನಾಗಿ ನಂಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಹಾಗಾಗಿ ನನಗೂ ಕೂಡ ಕನ್ನಡಾಂಬೆ ಬಗ್ಗೆ ಬಹಳ ಪ್ರೀತಿ ವಿಶ್ವಾಸ ಇದೆ. ಆ, ಇನ್ನೇನು ಆ, ದುರ್ಗಾಂಬ ಮೆಸ್ಸಲ್ಲಿ ಅವರು ಊಟ ಮುಗಿಸ್ಕೊಂಡು ಬರ್ತಾರೆ ವಿನಯ್ ಸರ್. ಅವರೆಲ್ಲೂ ಕೂಡ ಪ್ರಚಾರ ತಗೊಳ್ಳಲ್ಲ, ಅದಕ್ಕೋಸ್ಕರ ನಾನು ಅವ್ರ ಊಟಕ್ಕೆ ಕೂತನಾಗ ನಾನು ಅದನ್ನ ಸುದ್ದಿ ಮಾಡ್ತಿರೋಂಥದ್ದು. ಆ, ಅದೇ ವಿಷ್ಣು ಸರ್ದು ಫ- ಭಾವ ಭಾವಚಿತ್ರ ಮತ್ತೆ ಫ್ಲಾಗ್ ಕೂಡ ಇದೆ ಅವ್ರ ಹತ್ರ. ತಾವೇನು ನೋಡ್ತಾ ಇದ್ದೀರಾ, ಆ, ಈ ಥರನ ಅಭಿಮಾನಿಗಳು ಇರ್ತಾರೆ ನಮ್ಮ ಕನ್ನಡ ಕೇನಕ್ಕೆ. ಇಡೀ ದೇಶದಲ್ಲಿ ನಮ್ಮ ರಾಜ್ಯದ ಬಗ್ಗೆ ನಾನು ಹೆಚ್ಚು ಸುದ್ದಿಗಳನ್ನ ಮಾಡ್ತಾ ಇರ್ತೀನಿ. ಅದರಲ್ಲೂ ದಾಸೋಹದ ಬಗ್ಗೆ ಅಂತೂ ಭಾಳ ಹೊಗಳ್ತಾ ಇರ್ತೀನಿ, ಕನ್ನಡಾಂಬೆ ಬಗ್ಗೆ, ಆ, ಕನ್ನಡ ರಾಜ್ಯದ ಬಗ್ಗೆ, ಕ- ಕರ್ನಾಟಕದ ಬಗ್ಗೆ. ಹಾಗಾಗಿ ವಿಷ್ಣು ಸರ್ ಒಂದು ಫ್ಲಾಗ್ ಇಟ್ಕೊಂಡು, ವಿಷ್ಣು ಸರ್ ಫ್ಲಾಗ್ ಇಟ್ಕೊಂಡು ಇವತ್ತು ನಾವು ಏನ್ ನೋಡ್ತಾ ಇದೀವಿ. ಆ, ಹಾಗಾಗಿ ಆ, ವಿನಯ್ ಸರ್ ಬಂದಿದ್ದಾರೆ ಬೆಂಗಳೂರಿಂದ. ಬೆಂಗಳೂರಿಯನ್ಸು ಅವ್ರಿಗೆ ಆ, ಮೈಸೂರು ಒಂದು ಸಾಂಸ್ಕೃತಿಕ ನಗರಿ ದಸರಾ ದಸರಾ ಆದ್ಮೇಲೆ ಅವ್ರು ಹೋಗ್ತಾರಂತೆ. ಅವ್ರು ಹೋಗೋವರೆಗೂ ನಾನು ಏನೋ ಒಂಚೂರು ವ್ಯವಸ್ಥೆ ಮಾಡೋಣ ಉಳ್ಕೊಳ್ಳೋಕ್ಕೆ, ಎಲ್ಲೆಲ್ಲಿ ಗೆಸ್ಟ್ ಹೌಸ್ ಇದೆ, ಹಾಗೆ ಎಲ್ಲಿ ನಮ್ಮ ಸಹಾಯ ಮಾಡುವಂಥ ಎಲ್ಲಿ ಜನ ಇದ್ದಾರೆ, ಜಸ್ಟ್ ಅವ್ರು ಉಳ್ಕೊಳಕ್ಕೆ ಅಷ್ಟೇ. ಇನ್ನೆಲ್ಲ ಅವ್ರೇನು ಎಕ್ಸ್ಪೆನ್ಸ್ ಕೇಳಲ್ಲ, ಯಾರ ಹತ್ರ ಊಟ ಕೇಳಲ್ಲ, ಏನು ಕೇಳಲ್ಲ. ಬಟ್ ಕನ್ನಡಾಂಬ ಬಗ್ಗೆ ಬಹಳ ಅಭಿಮಾನ ಇರುವಂಥ ಒಂದು ವ್ಯಕ್ತಿತ್ವ ತಾವು ನೋಡ್ತಾ ಇದ್ದೀರಾ. ಯಾಕೆಂದ್ರೆ ನಮ್ಮ ರಾಜ್ಯದವರು ಇಡೀ ದೇಶ ಸುತ್ತಾರೆ, ಅದೇ ಥರ ಇಡೀ ರಾಜ್ಯದಲ್ಲಿ ಇವತ್ತು ಕನ್ನಡಾಂಬೆ ಬಗ್ಗೆ ಬಹಳ ವಿಶೇಷವಾಗಿ ಇಲ್ಲಿ ನಾವು ನೋಡ್ಬೋದು. ಆ, Okay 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 okay. ಹಾಗಾಗಿ ಹ್ಯಾಟ್ಸ್ ಆಫ್ ಹೇಳ್ಬೇಕು ವಿಜಯ್ ಸರ್ಗೆ. ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ಳಲ್ಲ, ನಂಗೆ ಬೇಡ, ಎಲ್ಲೂ ಪ್ರಚಾರ ಬೇಡ ನನಗೆ, ದಯವಿಟ್ಟು ಬೈಟ್ ತೊಗೊಂಬೇಡಿ ಅಂತಂದರು.
ಇವ್ರು ಆಟೋ ಇವರು ಅಲ್ಲಿ ಕೇಳಿ.
Okay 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 okay. ಹಾಗಾಗಿ ನನ್ನ ಮ ಮೈಸೂರು ಜೈ ಕನ್ನಡಾಂಬೆ ಮಹಾಸೇನೆಯಿಂದ ಅವ್ರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ, ಜೊತೆಗೆ ನಮನಗಳನ್ನ ಕೂಡ ನಾನು ಸಲ್ಲಿಸ್ತೀನಿ ನಮ್ಮ ಕನ್ನಡ ಕನ್ನಡಾಂಬೆ ವಿಚಾರವಾಗಿ ವಿನಯ್ ಸರ್ಗೆ. ವಿನಯ್ ಸರ್ ನಾವು ನೋಡಿದ್ರೆ ನೀವು ಊಟ ಮಾಡ್ತಾ ಇದ್ದಾರೆ ಒಳಗಡೆ, ಬಟ್ ಅವ್ರು ಉಳ್ಕೊಳ್ಳೋಕೆ ವ್ಯವಸ್ಥೆ ಏನೋ ಒಂದು ಮಾಡೋಣ. ನಾವು ಅಷ್ಟು ಮೈಸೂರಿಗರಾಗಿ ಮತ್ತು ಕನ್ನಡಾಂಬೆ ಒಂದು ಸಂಘಟನೆಯಲ್ಲಿರೋದ್ರಿಂದ, ಕನ್ನಡ ಸಂಘಟನೆಯಲ್ಲಿರೋದ್ರಿಂದ ಅವ್ರನ್ನ ನನ್ನ ಕನ್ನಡ ಸಂಘದ ಮೈಸೂರಿನ ಅಷ್ಟು ಸ್ನೇಹಿತರನ್ನ, ಆಟೋ ಚಾಲಕರನ್ನ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಅವ್ರಿಗೆ ಇಲ್ಲಿ ಮೈಸೂರಿನಲ್ಲಿ ಇರೋರ್ಗೂ ಕೂಡ ಅವ್ರಿಗೆ ನಮ್ಮ ಆಟೋ ಸಾ ಹೆಮ್ಮೆಯ ಆಟೋ ಚಾಲಕರ ಸಂಘಟನೆ ಏನಿದೆ ಮೈಸೂರಿನಲ್ಲಿ, ನನ್ನ ಜಿಲ್ಲಾಧ್ಯಕ್ಷರು ಕೂಡ ಮಾಡಿದ್ದಾರೆ. ಮುರುಗನ್ ಸರ್ ಮೈಸೂರು ಜಿಲ್ಲಾಧ್ಯಕ್ಷರು ಮಾಡಿರೋದು ನನ್ನ ಮುರುಗನವರು. ಮುರುಗನವರು ಬಂದು ಈ ಕನ್ನಡ ಸಂಘಟನೆಗೆ ರಾಜ್ಯಾಧ್ಯಕ್ಷರು. ವಿನಯ್ ಸರ್ ಇದ್ದಾರೆ, ಹಾಗೇನೆ ಹಲವಾರು ಜನ ಇದ್ದಾರೆ. ಮುಖ್ಯವಾಗಿ ವಿಷ್ಣು ಸರ್ ಅವರ ಒಂದು ಬಾವುಟ ಇಟ್ಕೊಂಡು ನಿನ್ನೆ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ ಈ ವ್ಯಕ್ತಿ. ಅಂದರೆ ಬಂದವ್ರಿಗೆಲ್ಲ ಫ್ರೀಯಾಗಿ ಟ್ಯಾಟೂ ಹಾಕ್ಕೊಡುವಂಥದ್ದು ಆ ಆ ಕೆಲಸ ಕೂಡ ಮಾಡಿದ್ದಾರೆ. ಅದಕ್ಕಾಗಿ ನಿಜವಾಗ್ಲೂ ನಮ್ಮ ಇಡೀ ರಾಜ್ಯ ಕನ್ನಡ ಬಾವುಟ ಎಲ್ಲಿ ಕಂಡ್ರೂ ಕೂಡ ವಿಶೇಷವಾಗಿ ನಾವು ಅದಕ್ಕೆ ಮನ್ನಣೆ ಕೊಡಬೇಕು, ಆರಾಧನೆ ಮಾಡಬೇಕು ಅನ್ನೋದು ಕೂಡ. ಈ ಒಂದು ಸಾಂಸ್ಕೃತಿಕ ನಗರಿಯಲ್ಲಿ ದಸರಾ ಆಗೋರು ಕೂಡ ಇರ್ತಾರೆ ಆ ವಿನಯ್ ಅವರು. ನೋಡೋಣ ಏನೆಲ್ಲ ಆಗುತ್ತೆ ಅವ್ರ ನಮ್ಮ ಕೈಲಿ ಏನೆಲ್ಲ ಸಹಾಯ ಆಗುತ್ತೆ. ಅವ್ರು ಉಳ್ಕೊಳಕ್ಕೆ ಅಷ್ಟೇ, ಇನ್ನೇನು ಕೇಳ್ತಾ ಇಲ್ಲ ಅವ್ರು, ಜಸ್ಟ್ ಉಳ್ಕೊಳಕ್ಕೆ ವ್ಯವಸ್ಥೆ ನಾನು ಮಾಡುವಂಥ ಕೆಲಸ ಮಾಡೋಣ. Thank you. ಗೊತ್ತು ಗೊತ್ತು ಗೊತ್ತು, ನಿಮ್ಮ ಬಗ್ಗೆ ಏನು ಹೇಳಂಗಿಲ್ಲ, ಇಡೀ ಮೈಸೂರಿಗೆ ಗೊತ್ತು ನಿಮ್ಮ ಬಗ್ಗೆ.